ಹಾಯ್, ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೆ. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಇವತ್ತು ಸಂಡೇ, ಎಲ್ಲರಿಗೆ ಭೀ ಹ್ಯಾಪಿ ಸಂಡೇ. ಏನು ಭೀ ಇಲ್ಲ, ಈಗ 11 ಆಗ್ಲತ್ತದು ಟೈಮು. 11ಕ್ಕೆಲ್ಲ ಸ್ನಾನ, ಫ್ರೆಶ್ ಅಪ್ ಎಲ್ಲ ಆಯಿತು. ಏನು ಭೀ ಮಾಡಿ ಮುಂಜಾನೆ ಇಟ್ಟು ಬರೀ ಎದ್ದು ಚಹಾ ಕುಡಿದು ಕುಂತಿದ್ದ. ಈಗ ಸ್ನಾನ ಮಾಡಿ ಆಯಿತು. ಚಿನ್ನು ಭೀ ಸ್ನಾನ ಮಾಡುಳು, ಅನ್ನಕ್ಕಿಟ್ಟುಳು, ಪೂಜೆ ಮಾಡುಳು, ಎಲ್ಲ ಮಾಡುಳು. ಇವತ್ತು ಥೋಡೆ ರೆಸ್ಟ್ ಅನ್ಸ್ಲತ್ತದು. ಮತ್ತೆ ಇರ್ತದೆ ಅದು, ಹಾಗೆ ಅನ್ನಿಸ್ತದೆ. ಖರಡ್ಗಿನೇ ಕೆಲಸ ಇದ್ದಿಂದ ಇದ್ದೇ ಇರ್ತದೆ. ಅದಕ್ಕೆ ನಾ ಏನು ಮಾಡ್ತೆ ಅಂತಂದ್ರೆ, ಶನಿವಾರ ದಿನವೇ ಪೂರ ಎಲ್ಲ ಕೆಲಸ ಮಾಡ್ಕೊಂಡಿರ್ತೆ. ಅಂತಂದ್ರೆ ಬಟ್ಟೆ ಎಲ್ಲ ಒಗೆಯೋದಾಗಲಿ, ಬೆಡ್ಶೀಟ್ ಒಗೆಯೋದಾಗಲಿ, ಆಮೇಲೆ ಎಲ್ಲ ನಿನ್ನಿನ ದಿನವೇ ಮಾಡ್ಕೊಂಡಿರ್ತೆ. ಯಾಕಂದ್ರೆ ವಾರದಾಗ ಒಂದು ಸಲ ರೆಸ್ಟ್ ಬೇಕಲ್ಲ ಮನುಷ್ಯ. ಸೊ ಹಂಗಾಗಿ ಅದಕ್ಕೆ. ಆಮೇಲೆ ಏನೋ ಗೊತ್ತು, ನಮ್ದು ಏರಿಯಾದಾಗ ಫುಲ್ಲು ಜಾತ್ರೆ ಹತ್ತಿತ್ತು. ನಮ್ಮ ಭಾಷೆದಾಗ ಜಾತ್ರೆ, ಇಲ್ಲೇನಂತಾರೆ ಅಂತಂದ್ರೆ ಹಾಗೆ ಅಂತಾರೆ ಅನ್ನಿಸ್ತದೆ ನಂಗೆ ಭೀ ಒಟ್ಟು ನೀಟಾಗಿ ಗೊತ್ತಿಲ್ಲ. ಬಟ್ ಜಾತ್ರೆ ಹತ್ತಿತ್ತು, ಎಷ್ಟು ಮಸ್ತ್ ಇತ್ತಂದ್ರು ಯಪ್ಪ ಕೇಳಬೇಡ್ರು, ಅಷ್ಟು ಚಲೋ ಇತ್ತು. ಆದಷ್ಟು ಕ್ಲಿಪ್ ಆ್ಯಡ್ ಮಾಡ್ಲಕ್ಕ ನೋಡಿದೆ, ಯಾಕಂದ್ರೆ ಜಾಸ್ತಿ ಬೊಕ್ಕೊಳ್ ಮಂದಿ ಇದ್ದರು, ವೀಡಿಯೋ ಮಾಡ್ಲಕ್ಕ ಆಗಲ್ದು, ರಶ್ ರಶ್ ಇರ್ತದು. ಅಂಗಡಿ ಹತ್ರ ಮಂದಿದು ಹೆಂಗಿರ್ತದೆ ಗೊತ್ತರ ಅದಾನೆ ನಿಮಗೂ. ಅಷ್ಟು ಚಲೋ ಇತ್ತು. ನೋಡ್ರಿ ನೀವು ಭೀ. ಆಮೇಲೆ ಸಿಗ್ತೆ ಮತ್ತೀಗ, ಯಾಕಂದ್ರೆ ಹಸು ಆಗ್ಲತ್ತವ, ಏನು ಭೀ ಮಾತಾಡಕ್ಕೆ ಭೀ ಮನಸ್ಸಿಲ್ಲ. ಹಸು ಅಂದ್ರೆ ಹಸು ಆಗ್ಲತ್ತವ, ಅದಕ್ಕೆ. ಬಾಯ್. ಹಾಯ್, ನೋಡ್ರಿ, ನಾ ಇಲ್ಲಿ ಪೂರಿ ತಿಲ್ಲತ್ತಿದ್ದೆ. ಎಸ್, ಏನು ಭೀ ಮಾಡಲ್ಲ, ಏನು ಭೀ ಮಾಡಲ್ಲ ಅನ್ಕೋತ ಹೆಂಗೆ ಮಾಡೋಳು ಅಂತಲ್ಲತ್ತೀರಿ. ನೋ ವೇ, ಇದು ನಾ ಮಾಡಿಂದಿಲ್ಲ, ಹೋಟೆಲ್ ತಂದಿಂದದ. ನಮ್ಮ ಮನೆಯವ್ರು ಕಳ್ಸ್ಕೊಟ್ಟಾರ, ಅವ್ರು ಅಲ್ಲೇ ತಿನ್ಕೊಂತಾರ ಅನ್ನಿಸ್ತದೆ ಮೇ ಬಿ. ನಾ ಭೀ ಮಾಡಿದ್ದ, ಅನ್ನ ಮಾಡಿದ್ದ, ಅಷ್ಟು ದೊಡ್ಡ ಕೆಲಸ ಮಾಡಿದ್ನ. ಬರ್ರಿ. ರೈಸ್ ಮಾಡಿದ್ದ, ಬಟ್ ಉಂಬಲ್ಲ ಅಂತವರು, ಅನ್ನ ಸಾರು ಊಟ ಮಾಡಲ್ಲ ಅಂತ. ಸೊ ನಾ ಏನು ಮಾಡ್ಲತ್ತಿದ್ದೆ ಅಂದ್ರೆ, ಸರಿ ನಾವೇ ಉಂಬಲ್ಲ ಅಂತ ಹೇಳ್ದೆ, ಸಂಜೆಗೆ ಆಯ್ತದ ಅದೇ, don't worry. ಸಂಜೆ ಕೆಲಸ ಕಮ್ಮಿ ಆಯ್ತದು. ಸೊ ಏನಾರ ಪಲ್ಯ ಚಪಾತಿ ಮಾಡ್ರೆ ಆಯಿತು ಸಂಜೆಗೆ. ಮಸ್ತ್. ಸಂಡೇ ರೊಟೀನ್ ನೋಡ್ರಿ ನಮ್ಮದು ಹೆಂಗಿರ್ತದಂತ. ಲೇಜಿ ಲೇಜಿ ಇರ್ತದೆ. ಚುಕ್ಕುಳಾಗ್ಯಾವ ಬೊಕ್ಕಳು. ಈಗ ತಿಂತಿಲ್ಕಿ ಪಾಚ್ಕೊಂಬದೆ, ಏನು ಭೀ ಕೆಲಸ ಇರಲ್ದು. ನಾ ಕಾಣೋದು ಉಂಟಿದಲ್ಲ ಪಲಂಗದಲ್ಲಿ, ಪಲಂಗಿಗೆ ಹಚ್ಚಿನ.
ಚಾಕು ತಗೊಂಬರ, ಚಾಕು ಇಲ್ಲ, ಚಾಕು ಇಸ್ಕೊಂಡು.
Flower pot star.
ಆಲೂ twister.
ಆಲೂ twister. ಮಮ್ಮ.
ಏ ಬಾ.
ಮಮ್ಮ, ಅಯ್ಯೋ, ಶೀಟ್ ಹತ್ತ ಎಲ್ಚಿದಿತ್ತು.
ಬೇಡಗಳು ಎಷ್ಟು.
So beautiful.
ಇದು ಕೈಗೆ ಹಿಂಗೆ ಹಿಂಗೆ ಆಗ್ಲತ್ತದೆ.
ಕ್ಯೂರಿ ಅಕ್ಕ. 100 ರೂಪಾಯಿ ನಾಲ್ಕು ಅಂತ್ರಿ. ಕೌರಿ ಚಂದವರಿ ಸ್ಟೋನಿಂದ್ರಿ.
Add tomatoes.
ನನ್ನನ್ನ ಜನ ಸೈಟಲ್ಲಿ ನೋಡಿದ್ರೆ ಮತ್ತು ಆಮೇಲೆ ಆಫೀಸಲ್ಲಿ ನೋಡಿದ್ರೆ, ನಿಶಿ ನೀ ಗ್ಲೋ ಆಗ್ತಾ ಇದೆಯಾ ಅಂತ ಹೇಳಿದ್ರು. ಅದಕ್ಕೆ ನಾನು, what's the difference? ಪೋಷಣೆಯುಕ್ತ ಹೊಳೆಯುವ ತ್ವಚೆಗಾಗಿ.
Coming into Park Avenue, sir.
ನೀವು ಸಖತ್ತಾಗಿದೆ.
ಎತ್ತರವನ್ನು ತಲುಪುವ ಮಜಾನೇ ಬೇರೆ ಆಗಿರುತ್ತೆ, ನೀವು ಪರಿಶ್ರಮದಿಂದ ಏರಿದಾಗ.
ಹೊಸ ರಿನ್ ಲಿಕ್ವಿಡ್ ಬಟ್ಟೆಯ ಹೊಸತನದ ಹೊಳಪನ್ನ ಹಾಗೆ ಇರಿಸುತ್ತೆ 100.
ಟೆಸ್ಟ್ ಮಾಡೋಣ. ಮೂರು ವಾಶಸ್ ಮುಗೀತು. ಈಗ ನೋಡೋಣ. ಇದನ್ನು ರಿಟರ್ನ್ ಮಾಡಬೇಕು. ಬೇರೆ ಡ್ರೆಸ್ ಕೊಡ್ಲಾ? ಅರೆ, ನೀವು ಕೂಡ ಹೊಸದು ಅನ್ಕೊಂಡು.
ಏನು ಸಿಗ್ಬೇಡ, ನೀವು ಹೋಗಿ. ನೀ ಬೇಡ, ನಿನ್ನ ಕೆಲಸ ಮಾಡ್ಲತ್ತಿದ್ದ. I hate you.
ನಾನೇ ಸಿಕ್ಲತ್ತಿಲ್ಲ.
ಮನ್ನ ನಿಂಗೆ ತಗೊಂಬಲ್ ಬಿ.
ಸುಧರ್ಮ ಡವ್ವನ್ನೇ ಏಕೆ ನಂಬೋದು? ಡಾನ್ಸ್ ನನ್ನ ಜೀವಾಳ, ಮತ್ತೆ ಡಾನ್ಸ್ ಅಲ್ಲಿ ನನ್ನ ಜಡೆ ನನ್ನ ಪ್ರೈಡ್. ಆದ್ರೆ ಹೇರ್ ಫಾಲ್ ನಿಂದ ನನ್ನ ಜಡೆ ಮಲ್ಲಿಗೆ ಕಾಣಿಸುತ್ತೆ.
ಡಂಪ್ಲಿಂಗ್ ಆಗ್ಲತ್ತವು.
ಆಗ್ಲೇ ನಾನು ಡವ್ ಕಂಡ್ಕೊಂಡೆ.
ಅವು ಅವು ಅದು ಇರಲಿ, ಅದು ಡಂಪ್ಲಿಂಗ್.
ಮತ್ತು ಕೆರಟಿನ್
ಇದು ನೋಡ, ಇದು ಬಿ ಡಂಪ್ಲಿಂಗೆ. ಏಯ್ ಮುದ್ರಿ ಎಡ್. Home made momos and chutney. Chutney B ಮನ್ಯಾಗ ಮಾಡಿಂದೆ ಅದ. ಮೊಮೋಸ್ ಬಿ ಮನ್ಯಾಗ ಮಾಡಿಂದೆವ.
ತುಂಬಾ ಇದೆ.
ನೋಡ್ಲಕ್ಕರ ಬಾಯಿಗೆ ನೀರು ಹೊಂಟುದು. ಬಾಯಿಗೆ ಅಂದಿದ್ದೆ ನಾ ಬಿ. ಹುಚ್ಚಡಿ. ಇದು ಹನಿದ್, ಹನಿ ಮಮ್ಮುದು. ಇದು ಹನಿ ನೋಡ್ರಿ. ಎಷ್ಟು ದಿನ ಬಾದ್ ಇವತ್ತು ಕಾಣತ್ತಳಿಲ್ಲ ಈಕಿ. ಊರಿಗೆ ಹೋಗಿ ಕುಂತಿತ್ತು ಪೋರಿ. ಇದು ಭಾಬಿ, ಬರ್ರಿ, ನೀವು ಟೇಸ್ಟ್ ನೋಡ್ರಿ.
ಗುಣನ ಕೊಯ್ದು ಉಪ್ಪಿನಕಾಯಿ ಹಾಕಿದ್ರು ಯಾರು ತಗೊಳಲ್ಲ. ಅದೇ ರೋಡಲ್ಲಿ ಹರಿದೋಗಿರೋ
ನೀಡಿ, ನಾ ಟೇಸ್ಟ್ ನೋಡ್ತಾ.
ಮಮ್ಮಿ.
ಟೇಸ್ಟ್ ಎಲ್ಲ ಸೇಮ್ ಅವ. ಚಟ್ನಿ ಸಂಗಟ್ ಮಾಡತ್ತಿ.
ಹಲೋ, ಕೋಟಿ ಕೂಡ ಗಿರಿಜಾ ಮಾತಾಡ್ತಿರೋದು, ಹೇಳಿ. ಹೌದಾ?
Mummy, fan.
Same taste. Same ಅಂದ್ರೆ ಸೇಮ್.
ಚಟ್ನಿ ಬಿ ಇರ್ಲಿ.
ಹ್ಞೂ.
ಮಮ್ಮಿ, ಫ್ಯಾನ್.
ಮಸ್ತ್.
ಮಾಡ್ತಾರಂತೆ. ನಾನು ಹೋಗಿ ಬರ್ತೀನಿ.
ಅಲ್ಲಿನ್ಕಿಂತ ಇದೇ ಚಟ್ನಿ ಭಾರಿ ಇದೆ. ಹಾಯ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೆ ಭೀ. ಮಕ್ಕೊಂಡ್ರೆ ನಿದ್ದೆ ಭೀ ಹೊಂಟಿಲ್ಲ. ಒಂದು ಹಾಫ್ ಆ್ಯನ್ ಅವರ್ ಭೀ ಮಕ್ಕೊಂಡಿಲ್ಲ. ಏನ್ ಸುಮ್ಮನೆ ಅವಾಗೇನು ಹಿಡ್ದು ಏನು ಕೆಲಸ ಭೀ ಮಾಡ್ಬೇಕು ಅನ್ಸಲ್ದು, ಸುಮ್ಮನೆ ಕೂತೀನಿ. ಅದಕ್ಕೆ ವೀಡಿಯೋರ ಎಡಿಟ್ ಮಾಡಾಮಿ ಅಂತಂದು ಬಂದಿದ್ದ. ವೀಡಿಯೋ ಎಡಿಟ್ ಮಾಡ್ತೆ. ಏನು ಭೀ ಮಾಡ್ಲಕ್ಕೆ ಮನ್ಸಿಲ್ಲ ಇವತ್ತು. ನಾ ವೀಡಿಯೋ ಮಾಡ್ಲಕ್ಕೆ ಮನ್ಸಿಲ್ಲ, ನಾ ವೀಡಿಯೋ ಎಡಿಟ್ ಮಾಡ್ಲಕ್ಕೆ ಮನ್ಸಿಲ್ಲ, ಏನು ಭೀ ಇಲ್ಲ. ವಿಚಿತ್ರ ಅನ್ಸ್ಲತ್ತು. ಒಂದೊಂದು ಸಲ ಆಯ್ತದಲ್ಲ, ಎಲ್ಲರಿಗೆ ಭೀ ಹಾಗೆ ಆಯ್ತದು, ಏನು ಭೀ ಮಾಡ್ಲಕ್ಕೆ ಮೂಡಿರಲ್ದು, ಹಂಗಾಗ್ಲತ್ತದ. ನನ್ಗೆ ಭೀ ಇವತ್ತು ಒಂಥರ ಲೋ ಫೀಲ್ ಆಗ್ಲತ್ತದು. ಎದ್ದು ಹಿಂಗೆ ಕೂಡ್ಬೇಕಂದ್ರೆ ಭೀ ಒಂಥರ ನಿಶಕ್ತ ಫೀಲ್ ಆಗ್ಲತ್ತದು. ಸೊ ಹಾಗಾಗಿ ಏನು ಭೀ ಮಾಡ್ಬೇಕು ಅನ್ಸಲ್ದು. ನಿದ್ದೆ ಮಕ್ಕೊಂಡ್ರು ಮಕ್ಕೋಬೇಕು ಭೀ ಅನ್ಸಲ್ಲ ಹೊಂಟದು, ಹಂಗಾಗ್ಲತ್ತದು. ಕೆಲಸ ಬೊಕ್ಕೊಳದ ತೆಗ್ದರು ಕಡ್ಗಿನ ಕೆಲಸ ಭೀ ಮಾಡ್ಬೇಕು ಅನ್ಸಲ್ದು. ಅಡ್ಗೆ ಮಾಡೋದದ ಮುಂಜಾನೆ ಭೀ ಏನು ಭೀ ಗೊತ್ತದಲ್ಲ ನಿಮಗೆ, ಬರೀ ರೈಸ್ ಮಾಡಿದ್ದ ನಾನು, ಹೊರಗಿಂದ ಪೂರಿ ತಂದು ತಿಂದಿದ್ದೆವು. ಸೊ ಹಂಗಾಗಿ ಏನು ಭೀ ಮಾಡ್ಬೇಕು ಅನ್ಸಲ್ಲ ಹೊಂಟದು.
ಏನಪ್ಪ ಈಕೆ ಅಳ್ಳತ್ತಾಳ ಅಂತ ಅನ್ಬೇಡ್ರಿ ಪ್ಲೀಸ್. ಇದು ಸಣ್ಣ ವ್ಲಾಗೇ ಇರ್ತದೆ. ಇದು ವಿಡಿಯೋಗೆ ನಾ ಇಲ್ಲಿಗೆ ಎಂಡ್ ಮಾಡ್ಲತ್ತಿದ್ದೆ. ಮತ್ತೇನಪ್ಪ ಅಂತಂದ್ರೆ ನಿನ್ನ ನಮ್ಮ ವೈನಿ ಮತ್ತು ಚಿನ್ನಿ ಎಲ್ಲ ಸೇರಿ ಮೊಮೊಸ್ ಮಾಡಿದ್ದಿದ್ದರು. ಅದನ್ನು ಥೋಡೆ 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 ಕ್ಲಿಪ್ ಆ್ಯಡ್ ಮಾಡಿದೆ ನೋಡ್ರಿ, ಎಷ್ಟು ಚಲೋ ಅನ್ನಿಸ್ತದೆ ಅಂತಂದು. ನಿಜ ಟೇಸ್ಟ್ ವೈಸ್ ಫುಲ್ ಹಾಗೆ ಇತ್ತು, ಹೊರಗೆ ಹೆಂಗೆ ತಿಂತೇವೆ ಹಾಗೆ ಇತ್ತು. ಅದ್ರಕ್ಕಿಂತ ಬೆಟ್ರ್ ಮನ್ಯಾಗ ಮಾಡ್ಕೊಂಡು ತಿನ್ಬೇಕು, ನಿಜ ಚಲೋ ಅನ್ನಿಸ್ತು. ಟೇಸ್ಟ್ ಅಂತೂ ಸೇಮ್ ಸಖತ್ ಹೊರಗೆ ಹೆಂಗೆ ತಿಂತೇವೆ ಹಾಗೆ ಇತ್ತು, ಅದಕ್ಕಿಂತ ಬೆಟ್ಟರೇ ಇತ್ತು ಅನ್ನಿಸ್ತದು. ಯಾಕಂದ್ರೆ ಇದು ಮೊಮೊಸ್ ಹೆಂಗಿರ್ತದೆ ಅಂತಂದ್ರೆ ಹೊರಗೆ ಆಲ್ರೆಡಿ ಅವ್ರು ಮಾಡಿಟ್ಟಿಂದಿರ್ತಾರೆ, ನಾವು ಹೋಗಿದಾಗ ಅಷ್ಟೇ ಅವರು ಸ್ಟೀಮ್ ಮಾಡಿಕೊಡ್ತಾರೆ. ಅದು ಒಂಥರ ಮುಗ್ವಾಸನೆ ಬರ್ತಾ ಇರ್ತದೆ. ಯಾಕಂದ್ರೆ ಬೊಕ್ಕೊಳ್ ಒಂದು 3-4 ಮಂತ್ಸಿಂದ ಇರ್ತದದು. ನೀವು ನೋಡ್ರಿ ಅದು ಘಟ್ ಘಟ್ ಇರ್ತದೆ. ಅದು ಏನೋ ಒಂದು ಲಿಕ್ವಿಡ್ ಏನೋ ಏನೋ ಹಾಕಿ ಅದು ಹಾಗೆ ಏನು ಭೀ ಆಗ್ಬಾರ್ದು ಅಂತಂದು ಹಾಗೆ ಇಟ್ಟಿರ್ತಾರೇನೋ, ಒಂಥರ ಮುಗ್ವಾಸನೆ ಬರ್ತಾ ಇರ್ತಾವೆ ಅವು. ಬಟ್ ಇದು ಹೋಮ್ ಮೇಡ್ ಅಂತೂ ನಿಜ ರಿಯಲಿ ಸಖತ್ತಾಗಿತ್ತು. ಸೇಮ್ ಟೇಸ್ಟ್ ಇತ್ತು, ಸೇಮ್ ಎಲ್ಲ ಹಾಗೆ ಇತ್ತು. ಟೆಕ್ಸ್ಚರು, ತಿನ್ ಸ್ಮೂತ್ನೆಸ್ಸು ಎಲ್ಲ ಹಾಗೆ ಇತ್ತು. So thank you so much Bhabhi, ಚಲೋ ಮಾಡಿರು, ತಿಂದಿದ್ದೇವೆ ನಾವು ಭೀ. ಸೊ ಅದು ಭೀ ವಿಡಿಯೋ ಹಾಕಿದೆ ನೋಡಿರಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೆ. ಮತ್ತು ಹೊಸ ವಿಡಿಯೋ ಮತ್ತು ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೆ. ಅಲ್ಲಿವರೆಗೆ ಬಾಯ್ ಎಲ್ಲರಿಗೆ ಭೀ.